ದಯವಿಟ್ಟು ಮ- ನಾವು ನೋಡ್ರಿ, ನಾವು ಕಠೋರಾಗಿ ಮಾತಾಡ್ಬೋದು, ನಾವು ಕೆಟ್ಟರಲ್ಲ. ನಮ್ಮ ದಯವಿಟ್ಟು ನಮ್ಮಲ್ಲಿ ನಾವು ಹೊರಗಿನ ಹೊರಗಿನ ಅಲ್ಲ, ನನ್ನ ಅಂಜಿಕೆ ಇದೆ ಹೊರಗಿನ ಅಂತ ನಾವು. ಅದ ರಮೇಶ್ ಕತ್ತಿ ಬಂದ ಮನ್ಯಾಗ ಬಂದು ನಡಿತೈತಿ, ಬೇರೆ ಬಂದು ಕೂತ್ ನೋಡಿ ಹೊರಗಿನವ ನಾವು. ನಾ ರಮೇಶ್ ಜಾರಕಿಹೊಳಿ ಒಬ್ಬ ಹೊರಗಿನವ, ಯಾಕಂದ್ರೆ ನನಗೆ ಗೂಟ್ ಗೊತ್ತೈತೆ ಅವಂಗ. ಅದಕ್ಕೆ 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 ಬರೀ ಅದ ದಯವಿಟ್ಟು ಈ ನಾವು ಯಾವುದೇ ಯಾವುದೇ ಪರಿಸ್ಥಿತಿ ನಾವು ನಿಮ್ಮ ಕೈ ಬಿಡೋದಿಲ್ಲ. ಈ ಕೃಷ್ಣಾ ಫ್ಯಾಕ್ಟ್ರಿ ಗೆಲುವಾಕೋತು ಫಲಿತಾಂಶ ದೇವ್ರ ಇಚ್ಛ. ಡಿ ಸಿ ಬ್ಯಾಂಕ್ ನಂಗೆ ಗೊತ್ತಿತ್ತು, ಸೋಲ್ ನನಗೆ ಆಕೈತೆ. ಡಿ ಸಿ ಬ್ಯಾಂಕ್ ಗೊತ್ತಿತ್ತು ನನಗೆ, ಇಲೆಕ್ಷನ್ ಮಾಡೋದು ಅಷ್ಟೇ ಇರ್ತಿರ್ಲಿಲ್ಲ ಮಾಡಿದ್ನ. ಹಂಗೆ ಕೃಷ್ಣಾ ಬ್ಯಾಂಕ್ ಇಲೆಕ್ಷನ್ ಮಾಡಿದ್ನು, ಫಲಿತಾಂಶ ನಿಮ್ಮ ಮೇಲೆ ಬಿಡ್ತೀನಿ ನಾ. ಆದ್ರೆ ನಿಮ್ಮ ಕೈ ಬಿಡೋದಿಲ್ಲ. ಇಪ್ಪತ್ತೆಂಟಕ್ಕೆ ನಾಳೆ ಹದಿನೆಂಟು ಚುನಾವಣೆ ಪರಿವರ್ತನೆ ಆಗಲೇಬೇಕು ನೀವು. ಅದ್ರ ನಮ್ಮ ಅದ್ರ ಮೇಲೆ ಐತೆ ನಮ್ದು. ಅದಕ್ಕೆ ನಾವು ಈಗ ಈಗಿಂದ ಹೊರತಾಗಿ ನಾವು ಲಾಸ್ಟ್ ಟೈಮ್ ಫೇಲ್ ಆದವು ಸಿದ್ದಪ್ಪ, ನಮ್ಮ ಬೂತ್ ಸಹಿತ ಬಿಟ್ಟು ಹೋಗ್ಬಿಟ್ಟು ನಮ್ಮ ನಮ್ಮ ಕಂಟ್ರೋಲ್ ಹಾಕಿಲ್ಲ, ಸಡನ್ನಾಗಿ ಎಲ್ಲ ಡ್ಯಾಮ್ ಹೊಡೆದಂಗೆ. ಅದಕ್ಕೆ ನಾವು ಫೇಲ್ ಆಗಿದ್ದು, ಇನ್ನು ಫೇಲ್ ಆಗೋದಿಲ್ಲ. ಇನ್ನೂ ಎರಡು ವರ್ಷ ಟೈಮ್ ಐತೆ. ನಾವು ಬಿ ಜೆ ಪಿ ನಾವು ಬಿ ಜೆ ಪಿ ಆಗಿ ಇರ್ತೀವಿ. ಮತ್ತು ನಾವು ಬಿ ಜೆ ಪಿಯಿಂದ ಕ್ಯಾಂಡಿಡೇಟ್ ಹಾಕು, ನಾವೇ ನಾವು ಜಂಪ್ ಮಾಡಕ್ಕೆ ಹೋಗಿಲ್ಲ. ಇಲ್ಲೇ ಮಾಡ್ದು, ಇಲ್ಲೇ ಇಲ್ಲೇ ಯುದ್ಧ ಮಾಡ್ತು, ಇಲ್ಲೇ ಮುಂದಿನ ಮತ್ತು ಅವ್ನು ಸೋಲ್ಸಿ ಶಪಥ ಮಾಡೋದು. ಆ ಸೋಲ್ಸಿ ಬಿಡೋದು ನಿಮ್ಮದು ಇಚ್ಛ, ನನ್ನ ಶಕ್ತಿ ಅಲ್ಲ ಅದು, ನಿಮ್ಮ ಶಕ್ತಿ.